ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಿಮ್ಮ ಹೆಸರು ಹೇಳಿ ಸರ್.
ಜಗದೀಶ್ ಅಂತ, ಜಗದೀಶ್ ಅಂಡ್ ಬ್ರದರ್ಸ್ ಅಡುಗೆ ಕಂಟ್ರಾಕ್ಟರ್ ಅಂತ.
ಹಾಂ
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮಲ್ಲಿ ಎಲ್ಲ ಥರದ ವೆಜ್ಜು ಆ್ಯಂಡ್ ನಾನ್ ವೆಜ್ ಅಡುಗೆಗಳು ಮಾಡಿಕೊಡ್ತೀವಿ, ಕ್ಯಾಟ್ರಿಂಗ್ ಕೂಡ ಮಾಡಿಕೊಡ್ತೀವಿ. ಚೈನೀಸ್ ಐಟಮ್ ಆಗಲಿ, ನಾರ್ತ್ ಐಟಮ್ ಆಗಲಿ, ಇಂಡಿಯನ್ ಎಲ್ಲ ಪ್ರತಿಯೊಂದು ಐಟಮು ಮಾಡಿಕೊಡ್ತೀವಿ. ಮದುವೆ, ಮುಂಜಿ ಸಮಾರಂಭಗಳಿಗೆ ಪ್ರತಿ ಇದರಲ್ಲೂ ನಿಮ್ಮ ಮನೆಗೆ ಬಂದು ಅಡುಗೆ ಮಾಡಿಕೊಡ್ತೀವಿ. ನಮ್ಮ ನಂಬರ್ಗೆ ಕರೆ ಮಾಡಿ.
ಹಾಂ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಹೇಗಿದೆ ಸರ್ ಸರ್ವಿಸ್ ಓರಿಯೆಂಟೆಡ್?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ನಮಗೆ ಐವತ್ತು ಜನದಿಂದ ಹಿಡಿದು ಒಂದು ಮೂವತ್ತು ನಲ್ವತ್ತು ಸಾವಿರ, ಐವತ್ತು ಸಾವಿರ ಗಂಟ ಬಂದರೂ ಮಾಡ್ತೀವಿ.
ಓಕೆ
ಎಲ್ಲ ಪ್ರತಿ ಅಡುಗೆನೂ ಮಾಡ್ತೀವಿ ಮಾಡ್ತೀವಿ.
ಸರ್, ನಿಮ್ಮಲ್ಲಿ ವರ್ಕರ್ಸ್ ಎಷ್ಟಿದ್ದಾರೆ ಸರ್?
ಸುಮಾರು ಇದ್ದಾರೆ, ಒಂದು ನಾನ್ನೂರು ಐನೂರು ಜನರ ಗಂಟ ಇದ್ದಾರೆ.
ಓಕೆ.
ಇನ್ನೂ ಬೇಕು ಅಂದರೆ ಹೊರಗಡೆಯಿಂದನೂ ಕರೆಸ್ತೀವಿ.
ಹಾಂ
ಇನ್ನು ನೀವು ಎಷ್ಟು ದೊಡ್ಡ ಅಡುಗೆ ಕೊಡ್ತೀರಾ ಅಷ್ಟು ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಸರ್ವಿಸ್ ಓರಿಯೆಂಟೆಡ್ ಎಲ್ಲ ಪ್ಯೂರ್ಲಿ ನಾನ್ ವೆಜ್ಜು ವೆಜ್ ಎಲ್ಲ ಮಾಡಿ ಓಕೆ, ಈ ಎಲ್ಲೆಲ್ಲಿ ಮಾಡಿದ್ದೀರಾ ಸರ್?
ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ ಸರ್. ಎಲ್ಲ ಕಡೆ ನೋಡಿ ಸರ್, ಮಂಡ್ಯ, ಬೆಂಗಳೂರು, ಮೈಸೂರು,
ಹಾಂ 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 ಹ್ಞೂ ಹ್ಞೂ
ಊಟಿ ಎಲ್ಲ ಕಡೆನೂ ಮಾಡ್ತೀವಿ ಸರ್.
ಓಕೆ, ಆಲ್ ಓವರ್ ಕರ್ನಾಟಕ ಎಲ್ಲೇ ಎಲ್ಲಿದ್ರು ಮಾಡ್ಬೋದು.
ಎಲ್ಲಿಂದ ಮಾಡ್ಕೊಡ್ತೀವಿ ಸರ್.
ಹಾಂ, ಜಗದೀಶ್ ಬ್ರದರ್ಸ್ ಅಂತಂದರೆ ಮೈಸೂರಲ್ಲಿ ಫೇಮಸ್ ಆಗಿದೆ. ಏನು ಸರ್ ಕಾರಣ ನಿಮ್ಮ ಕೈ ರುಚಿ ಎಲ್ಲ?
ನಮ್ಮದ್ರಲ್ಲಿ ನಾನ್ ವೆಜ್ಜಲ್ಲಿ ಅಂದರೆ ಮಟನ್ ಪಲಾವು, ಬೋಟಿ ಅಂದರೆ ಭಾರಿ ಫೇಮಸ್ಸು ನಮ್ಮ ಕೈಯಿಂದ.
ಹಾಂ ಓಕೆ. ಹಾಂ,
ಆದ್ದರಿಂದ ಜನ ಅದೇ ಬೇಕು ಅಂತ ತುಂಬ ಇಷ್ಟಪಡ್ತಾರೆ.
ಇಲ್ಲ ಓನ್ ಆಗಿ ಎಲ್ಲ ನೀವು ಖಾರ ಮಸಾಲೆ ಪದಾರ್ಥಗಳೆಲ್ಲ ನೀವು ಓನಾಗಿ ಮಾಡ್ಕೊಂಡು ಇದು ಮಾಡ್ಕೊಂಡು.
ಹಾಂ, ಕ್ಯಾಟ್ರಿಂಗ್ ಕೂಡ ಸೌಲಭ್ಯ ಕೊಡ್ತೀವಿ ನಾವು.
ಓಕೆ,
ಎಲ್ಲ ನಿಮ್ಗೆ ಯಾವ ಥರ ಅಡುಗೆ ಬೇಕೋ ಎಲ್ಲ ಥರನೂ ಮಾಡ್ಕೊಡ್ತೀವಿ ಸರ್.
ಅಡುಗೆ ನೀವು ಎಲ್ಲೇ ಕೇಳಿದ್ರು ಆಟೋಮೆಟಿಕ್ ಆಗಿ ನೀವು ಬಂದು ಮಾಡ್ತೀರಿ.
ಓಕೆ ಸರ್, ಮಾಡ್ತೀವಿ.
ಈಗ ಚಾಮುಂಡೇಶ್ವರಿ ವಸಂತ ಉತ್ಸವ ಮತ್ತು ಇದೆಲ್ಲ ಮಾಡ್ತಾ
ಹಾಂ, ಮಾಡ್ತಾ ಇದ್ದೇವೆ ಸರ್. ಒಂದು ಇಪ್ಪತ್ತು ವರ್ಷದಿಂದನೂ ಮಾಡಿದ್ದೀವಿ.
ಮಾಡಿದ್ದೀರಾ?
ಒಂದು ಇಪ್ಪತ್ತೈದು ಸಾವಿರ ಒಬ್ಬಟ್ಟು ಪ್ರತಿಯೊಂದು ಚಾನಲಲ್ಲೂ ಬಂದಿದ್ದೀವಿ ನಾವು.
ಓಕೆ.
ಆಲ್ರೆಡಿ ಮಾಡಿದ್ದೀವಿ ಎಲ್ಲ. ಇಪ್ಪತ್ತೈದು ಸಾವಿರ ಒಬ್ಬಟ್ಟು ವರ್ಷ ವರ್ಷನೂ ಮಾಡ್ತಿದ್ದೋ.
ಹಾಂ
ಈಗ ಗಣಪತಿ ಇದರಲ್ಲೂ ಆರ್ಡ್ರ್ ಕೊಟ್ಟಿದ್ದಾರೆ, ಹತ್ತು ಸಾವಿರ ಜನಕ್ಕೆ ಆರ್ಡ್ರ್ ಕೊಟ್ಟಿದ್ದಾರೆ, ಮಾಡ್ತೀವಿ.
ಹ್ಞೂ ಓಕೆ. ದಸರಾ ಬರುತ್ತೆ. ದಸರಾ ಬರ್ತಾ ಏನಾದ್ರು ಇಷ್ಟಪಡ್ತೀರಾ?
ನಾ ದಸರಾ ದಸರಾನು ಮಾಡಿದ್ದೀವಿ, ಮೆಸ್ ಎಲ್ಲ ಮಾಡಿದ್ದೀವಿ.
Okay
ಪೊಲೀಸರು ಕ್ಯಾಂಪ್ ಮಾಡ್ತಾರಲ್ಲ ಸರ್, ಅಲ್ಲೆಲ್ಲ ಮೆಸ್ ಎಲ್ಲ ಮಾಡಿದ್ದೀವಿ.
okay
ಅವ್ರಿಗೂ ಕೂಡ ಬಂದು ಉಳ್ಕೋತಾರಲ್ಲ, ಬೇರೆ ಊರಿಂದ ಬರ್ತಾರೆ, ಆ ಸೌಲಭ್ಯ ಎಲ್ಲ ಒದಗಿಸ್ಕೊಟ್ಟಿದ್ದೀವಿ ನಾವು. ನಮ್ಮ ಕೈಲಿ ಏನಾಗುತ್ತೆ ಅದನ್ನೆಲ್ಲ ಮಾಡ್ತಾ ಇರ್ತೀವಿ sir.
thank you so much.
Okay.